ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಈ ಮೂರು ಥರ ಲೀಫ್ ಫಿಲ್ಲಿಂಗ್ನ ಮಾಡಿದ್ದೀನಿ ಶುಗರ್ ಬೀಡ್ಸಿಂದ. ಇದನ್ನು ನಿಮಗೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಒತ್ತಿ. ಇದರಿಂದ ನಾನು ಹಾಕುವ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ಮೂರು ಡಿಸೈನ್ನ ಹಾಕಿಟ್ಕೊಂಡಿದ್ದೀನಲ್ಲ, ಇದನ್ನು ಶುಗರ್ ಬೀಡ್ಸಿಂದ ಹಾಕೋದು ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನು ಮಧ್ಯದ್ದು ಸ್ಟಾರ್ಟ್ ಮಾಡ್ಕೋತೀನಿ. ಫಸ್ಟ್ ಹಾಕ್ಕೊಂಡಿರೋದನ್ನು ನಾನು ಆಮೇಲೆ ನಿಮಗೆ ಎಂಡಲ್ಲಿ ತೋರಿಸ್ತೀನಿ. ಮೊದಲಿಗೆ ಈ ಥರ ಚೈನ್ನ ಕೆಳಗಡೆಯಿಂದ ಮೇಲೆ ತೊಗೊಂಡು ಲಾಕ್ ಮಾಡಿ, ಮೇಲಿಂದಾನೇ ನಾನೊಂದು 5 ಶುಗರ್ ಬೀಡ್ಸ್ನ ತಗೊಂಡು ಇಲ್ಲಿ ಆ್ಯಡ್ ಮಾಡ್ಕೋತೀನಿ. ಇದರಲ್ಲಿ ಸೇರಿಸ್ಕೊಂಬಿಟ್ಟು ಅದನ್ನು ಕೆಳಗಡೆ ತಂದು ಲಾಕ್ ಮಾಡಿ ಮತ್ತೆ ಒಂದು ಚೈನ್ ಹಾಕ್ಕೊಂಡು ಲಾಕ್ ಮಾಡ್ತೀನಿ. ಮತ್ತು ಈ ಥರ ಥ್ರೆಡ್ನ ತಗೊಂಡು ಮೇಲಿರೋ ಪಕ್ಕದ ಸೈಡಲ್ಲಿ ಹೋಗಿ ಚೈನ್ ಹಾಕ್ಕೊಂಡು ಒಂದು ಲಾಕ್ ಮಾಡ್ಕೋತಾ ಇದ್ದೀನಿ. ಬೀಡ್ಸ್ನ ಯಾವಾಗಲೂ ಮೇಲಿಂದನೇ ಕೆಳಗೆ ಲಾಕ್ ಮಾಡ್ಕೋಬೇಕು. ಈಗ ಮತ್ತೆ ಮೇಲ್ಗಡೆ ಬೀಡ್ಸ್ನ ಆ್ಯಡ್ ಮಾಡಿಕೊಂಡು ಅದನ್ನು ಕೆಳಗಡೆ ಬಂದು ಒಂದು ಚೈನ್ ಹಾಕ್ಕೊಂಡು ಒಂದು ಲಾಕ್ ಮಾಡ್ಕೋತೀನಿ. ಮತ್ತು ಈ ಸೈಡು ತೊಗೊಂಬಂದು ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋತೀನಿ. ಈ ಥರ ಲಾಕ್ ಆದಮೇಲೆ ಮತ್ತೆ ಈ ಕಡೆಯಿಂದ ಒಂದು 5 ಬೀಡ್ಸ್ ತೊಗೊಂಡು, ಪ್ರತಿ ಸರ್ತಿ ನೀವು ಎಷ್ಟು ಮಧ್ಯೆ ಎಷ್ಟು ಹಾಕ್ಕೊಂಡು ಸ್ಟಾರ್ಟ್ ಮಾಡ್ತೀರೋ ಅಷ್ಟನ್ನೇ ಎಲ್ಲ ಕಡೆಯೂ ಸೇಮ್ ಬೀಡ್ಸ್ ಹಾಕ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಬರುತ್ತೆ. ಒಂದೊಂದು ಕಡೆ ಏನಾದರೂ ಬೀಡ್ಸ್ ಸ್ಮಾಲ್ ಸೈಜ್ ಇದ್ದಾಗ ನೀವು ಇನ್ನೊಂದು ಹಾಕ್ಕೋಬೋದು. ಮತ್ತು ಈ ಕಡೆ ತಂದು ಅದನ್ನು ಲಾಕ್ ಮಾಡ್ಕೋತೀನಿ. ಮತ್ತು ಬೀಡ್ಸ್ನ ತಗೊಂಡು ಈ ಜರಿಲ ಹಾಕ್ಕೊಂಡು ಮಧ್ಯೆ ತಂದು ಚೈನ್ ಹಾಕ್ಕೊಂಡು ಮತ್ತೆ ಒಂದು ಲಾಕ್ ಮಾಡ್ಕೋತೀನಿ. ಮತ್ತು ಈ ಕಡೆ ಇದನ್ನು ತಗೊಂಡು ಹಾಕ್ಕೋತೀನಿ. ನಾನು ಇದೇ ಪೂರ್ತಿ ಈ ಲೀಫ್ನ ಇದೇ ರೀತಿ ಹಾಕ್ಕೊಂಡು ಹಾಕೋತಾ ಇದ್ದೀನಿ. ನೀವು ಗಮನ ಕೊಟ್ಟು ನೋಡ್ಕೊಳ್ಳಿ. ನಾನು ಇದೇ ಥರ ಶುಗರ್ ಬೀಡ್ಸ್ನ ಯೂಸ್ ಮಾಡಿ ನೆಕ್ಸ್ಟನ್ನು ಯಾವ ರೀತಿ ಹಾಕೋದು ಅಂತ ಹೇಳ್ಕೊಡ್ತೀನಿ. ಲೀಫ್ ಫಿಲ್ಲಿಂಗು ಶುಗರ್ ಬೀಡ್ಸಿಂದ ಮಾಡೋದ್ರಿಂದ ಅದು ತುಂಬ ಚೆನ್ನಾಗಿ ಲುಕ್ ಕಾಣಿಸುತ್ತೆ, ನೋಡೋಕ್ಕೂ ಚೆನ್ನಾಗೇ ಬರುತ್ತೆ ಅದು.
ಇದು ಫುಲ್ ಲಾಸ್ಟಲ್ಲಿ ಒಂದು ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಅಲ್ಲೇ ಒಂದು ಲಾಕ್ ಮಾಡಿಕೊಂಡು ಎಂಡ್ ಮಾಡ್ತಾಯಿದ್ದೀನಿ. ಈಗ ಇದು ನೆಕ್ಸ್ಟ್ ಥರ್ಡ್ ಒನ್ನು ಲೀಫ್ ಫಿಲ್ಲಿಂಗ್ನ ಯಾವ ರೀತಿ ಮಾಡೋದು ತೋರಿಸ್ತೀನಿ. ಈ ಮಧ್ಯೆ ಈ ಥರ ತಗೊಂಡು ಲಾಕ್ ಮಾಡಿ ಮೇಲೆ ಚೈನ್ ಹಾಕ್ಕೊಂಡು ಲಾಕ್ ಮಾಡಿ ಅಲ್ಲಿ ಈ ಥರ ಬೀಡ್ಸು. ಇದು ಸೇಮ್ ಸೆಕೆಂಡ್ ಒನ್ ಯಾವ ಥರ ರೀತಿ ಹಾಕ್ಕೊಂಡ್ವಲ್ಲ ಅದೇ ರೀತಿ ಹಾಕೋದು, ಬಟ್ ಕೊನೆಯಲ್ಲಿ ಸ್ವಲ್ಪ ಚೇಂಜ್ ಬರುತ್ತೆ. ನಾನು ಅಲ್ಲಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ಅಂತೆ. ಇಲ್ಲಿ ಮಧ್ಯೆ ಸೇರಿಸ್ಕೊಂಡು ನೋಡಿ, ಇನ್ನೊಂದು ಸ್ವಲ್ಪ ಬೇಕು ಅಂದರೆ ನೀವು ಲೀಫ್ದು ಡಿಸೈನ್ ದೊಡ್ಡದಿದ್ದರೆ ಆವಾಗ ಇನ್ನೊಂದು ಸ್ವಲ್ಪ ಬೀಡ್ಸ್ ಹಾಕ್ಕೋಬೋದು. ಅದನ್ನು ಅಲ್ಲೇ ಕೆಳಗಡೆ ಲಾಕ್ ಮಾಡಿ ಮತ್ತೆ ಈ ಸೈಡ್ ತಂದು ಅಲ್ಲಿ ಲಾಕ್ ಮಾಡಿ ಮತ್ತೆ ಅಲ್ಲೇ ಬೀಡ್ಸ್ ಹಾಕ್ಕೋತೀನಿ. ಇದು ಇದೇ ರೀತಿ ಸೆಕೆಂಡ್ ಒನ್ ಹಾಕ್ಕೊಂಡ್ರಲ್ಲ ಅದೇ, ಬಟ್ ಇದು ಒಂದು ಸ್ವಲ್ಪ ಬೀಡ್ಸ್ನ ಜಾಸ್ತಿ ಹಾಕ್ಕೋತಾ ಇದ್ದೀನಿ ಇದರಲ್ಲಿ.
ಈಗ ಇದನ್ನು ಕೊನೆಗೆ ಈ ಥರ ಥ್ರೆಡ್ ಲಾಸ್ಟ್ ಒನ್ ಇದೆಲ್ಲ ಮಧ್ಯದಲ್ಲಿ ತಂದು ಲಾಕ್ ಆದಮೇಲೆ ಅದರಲ್ಲಿ ಒಂದು 7-8 ಬೀಡ್ಸ್ನ ತಗೊಂಡು ಮಧ್ಯೆ ಆ ಕಡೆ ಈ ಕಡೆ ಒಂದು ಗ್ಯಾಪ್, ಮಧ್ಯೆ ಗ್ಯಾಪ್ ಆಗಿದೆಯಲ್ಲ, ಆ ಮಧ್ಯೆ ಗ್ಯಾಪ್ನ ಕವರ್ ಮಾಡಿಬಿಡಬೇಕು. ಈ ಥರ ಬೀಡ್ಸ್ ತಗೊಂಡು ಈ ಥರ ಮಧ್ಯೆ ಲಾಕ್ ಮಾಡಿ ಇನ್ನೊಂದು ಸರಿ ಲಾಕ್ ಮಾಡಿ ಅದನ್ನು ಅಲ್ಲಿ ಎಂಡ್ ಮಾಡಿಬಿಡಬೇಕು. ಇದನ್ನು ಶೇಪ್ ಚೆನ್ನಾಗಿ ಬರುತ್ತೆ. ಈ ಥರ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಈಗ ಫಸ್ಟ್ ಒನ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ಈಗ ಇದು ಡ್ರಾ ಮಾಡಿಟ್ಕೊಂಡಿದ್ದೆ ಅಲ್ವಾ, ಇದನ್ನು ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಕಾರ್ನರಿಂದ ತಗೊಂಡು ಒಂದು 4 ಬೀಡ್ಸ್ನ ನಾನು ತಗೋತಾ ಇದ್ದೀನಿ. ತಗೊಂಡು ಈ ಕಡೆಯಿಂದ ಆ ಕಡೆ ಲಾಕ್ ಮಾಡ್ತೀನಿ. ಆ ಮಾರ್ಕ್ ಮಾಡಿದ್ದೀನಲ್ಲ ಅಲ್ಲೇ ಲಾಕ್ ಮಾಡಿಕೊಂಡು ಒಂದು ಚೈನ್ ಹಾಕೋತಿದ್ದೀನಿ. ಮತ್ತು ಆ ಥ್ರೆಡ್ನ ಮೇಲೆ ತಂದು ಅದನ್ನು ಈ ಕಡೆ ತಂದು ಲಾಕ್ ಮಾಡಿ ಒಂದು ಚೈನ್ ಹಾಕೋತೀನಿ. ಮತ್ತು ಈ ಕಡೆಯಿಂದನೇ ಬೀಡ್ಸ್ನ ಆ್ಯಡ್ ಮಾಡ್ಕೊಂಡು ಹೋಗಬೇಕು. ಇದನ್ನು ಚಿಕ್ಕ ಚಿಕ್ಕ ಲೀಫ್ ಇರುತ್ತಲ್ಲ, ಅದಕ್ಕೆ ಈ ರೀತಿ ಫಿಲಪ್ ಮಾಡೋಕ್ಕೆ ತುಂಬ ಇದು ಈಸಿ ಆಗುತ್ತೆ ಇದು. ಮತ್ತೆ ಲಾಕ್ ಮಾಡಿ ಈ ಕಡೆ ತಂದು ಚೈನ್ ಹಾಕ್ಕೊಂಡು ಒಂದು ಲಾಕ್ ಮಾಡಿ ಮತ್ತೆ ಅಲ್ಲಿಂದನೇ ಬೀಡ್ಸ್ ಹಾಕ್ಕೋಬೇಕು.
ಮತ್ತೆ ತೊಗೊಂಬಂದು ಇಲ್ಲಿ ಲಾಕ್ ಮಾಡಿ ಥ್ರೆಡ್ನ ಈ ಕಡೆಯಿಂದ ಆ ಕಡೆ ಒಯ್ದು ಚೈನ್ ಹಾಕ್ಕೊಂಡು ಒಂದು ಮತ್ತೆ ಲಾಕ್ ಮಾಡ್ಕೋಬೇಕು. ಇದು ಪ್ರತಿ ಸರ್ತಿ ಸೇಮ್, ನೀವು ಯಾವ ರೀತಿ ಡ್ರಾ ಮಾಡ್ಕೊಂಡಿರ್ತಾರಲ್ಲ ಅದೇ ರೀತಿ ಇದನ್ನು ಅದ್ರ ಮೇಲೇ ಹಾಕ್ಕೊಂಡು ಹೋಗಬೇಕು. ಆವಾಗ ಶೇಪು ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ನಾನು ಇನ್ನು 4 ಬೀಡ್ಸ್ ಹಾಕ್ಕೊಂಡು ಇದನ್ನು ಎಂಡ್ ಮಾಡ್ತೀನಿ. ನಿಮ್ಗೆ ನೋಡಿ ಎಲ್ಲಾದರೂ ಅದು ಡಿಸೈನ್ ಸ್ವಲ್ಪ ಇನ್ನೊಂದು ಬೀಡ್ಸ್ ಬೇಕು ಅಂತ ಅನಿಸಿದರೆ ನೀವಲ್ಲಿ ಆ್ಯಡ್ ಮಾಡ್ಕೋಬೋದು. ಈ ರೀತಿ ಹಾಕ್ಕೊಂಡು ಇದನ್ನು ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಮೂರು ಟೈಪ್ ಲೀಫ್ ಫಿಲ್ಲಿಂಗು ಶುಗರ್ ಬೀಡ್ಸಿಂದ ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಇದು ಹೀಗೆ ಕಾಣ್ತಾ ಇದೆ. ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿದೆ ಅಂತ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.